ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರ ಅನ್ಕೊಂಡಿವ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ಲಾಗ್ನಾಗ ಏನೈತಾರಲ್ಲ, ಒಂದು ರೆಸಿಪಿ ಮಾಡಾರ್ದಿರಿ. ಆ ರೆಸಿಪಿಗೆ ಏನೇನು ಹತ್ತತಿ, ಏನೇನಿಲ್ಲ ಅಂತ ನೋಡೋಣ ಬರ್ರಿ. ನಾನು ಒಂದು ಪಾತ್ರೆ ತೊಗೊಂಡನು. ಯಾಕಪ್ಪ ಅಂತಂದ್ರೆ ಇವತ್ತು ನಾ ಪಡ್ಡು ಮಾಡಕ್ಕಿದನ್ರಿ. ಪಡ್ಡು ಮಾಡ್ಲಾಕ ಏನೇನು ಹತ್ತತಿ ಅಂತ ನೋಡೋಣ್ರಿ. ಇವತ್ತು ಶಾಲೆ ಹೋಗ್ಲಾಕ ಏನಂತಾರಲ್ಲ, ನಮ್ಮ ಅಮ್ಮಗ ಪಡ್ಡು ಬೇಕಾಗ್ಯಾವ ಅನ್ನಕತ್ತಾಳ್ರಿ. ಅದ್ರಗೋಸ್ಕರ ನಾ ಇವತ್ತು ಪಡ್ಡು ಮಾಡ್ಲಾತನು. ಇವಾಗ ನೋಡ್ರಿ, ಎಷ್ಟು ಆಗತ್ಲೆ ಅಷ್ಟು ನೀರು ತೊಗೊಂಡ ಸ್ವಲ್ಪ ಸಣ್ಣಗೆ ಕಲ್ಸ್ಕೊತ ಹೋಗ್ಬೇಕ್ರಿ ಇದನ್ನ. ಒಮ್ಮೆ ಜಾಸ್ತಿ ನೀರು ಹಾಕಂಗಿಲ್ಲ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಬೇಕು. ಇದು ಗಂಟದು ಆಗಬಾರ್ದ್ರಿ, ಒಂದು ಸ್ವಲ್ಪ ಈ ಥರ ತಿರ್ಕೋತಿರ್ಬೇಕು. ನೋಡ್ರಿ, ರುಚಿ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಇವಾಗ ಏನಂತಾರಲ್ಲ, ಒಂದು 5 ನಿಮಿಷ ಇದನ್ನ ಮುಚ್ಚಿಡೋಣ್ರಿ. ರೀ, ಪಡ್ ಮಾಡ್ಲಾಕ ಏನಂತಾರಲ್ಲ, ಈಗ ಅದ್ರೊಳಗೆ ಮಸಾಲೆ ಏನೇನು ಹಾಕೋದತ್ತೇಳಿ ನೋಡೋಣ ಬರ್ರಿ. ನೋಡ್ರಿ, ನಾನು ಕೊತ್ತಂಬರಿ ಸಣ್ಣಗೆ ಹೋಳಿಟ್ಟನು, ಕೊತ್ತಂಬರಿನೂ ಹಾಕ್ತೀನಿ ನೋಡ್ರಿ ಈಗ. ಆಮೇಲೆ ಈರುಳ್ಳಿನೂ ಈ ಥರ ಸಣ್ಣಗೆ ಹೋಳ್ಬೇಕು. ಮತ್ತು ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಜಜ್ಜಿಟ್ಟನ್ರಿ, ಅದನ್ನೂ ಹಾಕಿ ನೋಡ್ರಿ. ಇದೇನೈತ್ರಲ್ಲ, ಇದು ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಒಂದು ಸ್ವಲ್ಪ ಏನೈತ್ರಲ್ಲ, ಅಜ್ವಾನ್ ತೊಗೊಂಡೆ ನೋಡ್ರಿ, ಅಜ್ವಾನ್ ಹಾಕ್ಲಾತಿನ. ಒಂದು ಸ್ವಲ್ಪ ಅರ್ಶಿನ ಪುಡಿ. ಇದನ್ನ ಏನಂತಾರಲ್ಲ ಮಿಕ್ಸ್ ಮಾಡೋಣ್ರಿ. ನೋಡ್ರಿ, ಗಂಟು ಗಂಟು ಉಳಿದಿರ್ತೈತಿ. ಗಂಟ ಈ ಚಲೋ ತಂಗಿ ಈ ಥರ ತಿರುಗ್ಬೇಕ್ರಿ. ಯಾಕಂದ್ರೆ ನೋಡ್ರಿ, ಗಂಟು ಆಗಿಲ್ಲ ಈಗ. ಈ ಥರ ಚಲೋ ತಂಗಿ ತುರಿದಂದ್ರೆ ಗಂಟು ಉಳಿಯಂಗಿಲ್ರಿ. ನೋಡ್ರಿ, ಪಡ್ಡಿನ ಜೊತೆ ತಿನ್ಲಾಕ ಚಟ್ನಿ ಬೇಕಿಲ್ರಿ. ಆಗ ಚಟ್ನಿ ಮಾಡ್ಲಾಕ ಏನು ಹತ್ತೇಳಿ ನೋಡೋಣ ಬರ್ರಿ ಈಗ. ನೋಡ್ರಿ, ನಾನು ಒಂದು ಸಣ್ಣ ಕೊಬ್ಬರಿ ತೊಗೊಂಡು ಸಣ್ಣಂಗಿ ಹೆರ್ಚಿಟ್ಟನ್ರಿ ಅದನ್ನ. ಆಮೇಲೆ ಒಂದು ಎರಡು ಮೆಣ್ಸಿಕಾಯಿ ತೊಗೊಂಡು ಮೆಣ್ಸಿಕಾಯಿನೂ ಸಣ್ಣಂಗೆ ಮಾಡೀನ್ರಿ ಅವನ್ನ. ನೋಡ್ರಿ, ಒಂದು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಏನೈತ್ರಲ್ಲ ಪುಟಾಣಿ ತೊಗೊಂಡೆ ನೋಡ್ರಿ. ಪುಟಾಣಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಆಕತೈತಿ, ಪುಟಾಣಿ ತೊಗೊಂಡಿನ್ರಿ. ಒಂದು ಸ್ವಲ್ಪ ಜೀರಿಗೆ ತೊಗೊಂಡೇನ್ರಿ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಸ್ವಲ್ಪ ಏನೈತ್ರಲ್ಲ ನೀರು ಹಾಕೊಳ್ಳೋಣ್ರಿ. ಈಗ ಮಿಕ್ಸಿ ಜಾರಿಗೆ ಸಣ್ಣ ಮಾಡ್ಕೊಂಬರೋಣ್ರಿ. ನೋಡ್ರಿ, ಒಂದೆರಡು ಚಮಚಾಗ ಅಷ್ಟ ಎಣ್ಣೆ ತೊಗೊಂಡ್ರಿ. ಇಲ್ಲ, ಎಣ್ಣೆ ಕಾದ್ಮೇಲೆ ಸಾಸ್ಮೆ ಹಾಕೊಂಡ್ರಿ. ಒಂದು ಸ್ವಲ್ಪ ಏನಂತಾರಲ್ಲ ಕರ್ಬೇವಿನ ತಪ್ಪಲ ಹಾಕೊಂಡ್ರಿ.
ನೋಡ್ರಿ, ರುಬ್ಬಿರಂತಾಗ ಮಿಕ್ಸಿ ಜಾರ್ ರುಬ್ಕೊಂಡ್ ಬಂದಿದ್ದ ಈಗ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲೈತ್ ನೋಡ್ರಿ. ನೋಡ್ರಿ, ಪಡ್ಡಿನ ಚಟ್ನಿ ಅಂತ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಇವಾಗ ಏನಂತಾರಲ್ಲ ಇಳಿ ಬಿಡೋಣ್ರಿ. ಇವಾಗ ಪಡ್ಡು ಮಾಡ್ಕೊಳ್ಳೋಣ ಬರ್ರಿ. ಈಗ ನೋಡ್ರಿ, ಈ ಥರ ಸ್ವಲ್ಪ ಸ್ವಲ್ಪ ಮುಂಚೆ ಎಣ್ಣೆ ಹಾಕಬೇಕು. ಇವತ್ತೇನಂತಾರಲ್ಲ ಪಡ್ಡ ನಾವು ಹೊಸ ರೀತಿ ಒಳಗೆ ಪಡ್ಡು ಮಾಡೀವ್ರಿ. ಈ ಪಡ್ಡಿಗೆ ಏನೇನು ಹಾಕಿದೀವಿ ಏನಿಲ್ಲ ಮತ್ತು ಇವಾಗ ಪಡ್ಡು ಹಾಕೋದು ಆಯ್ತು ನೋಡ್ರಿ. ಮಸ್ತ್ ಬರ್ತಾವ್ರಿ ಪಡ್ಡು ಕೂಡ. ನೋಡ್ರಿ, ಎಷ್ಟು ಮಸ್ತ್ ಹೊಂಟ್ಲಾತಾವ್ರಿ ಪಡ್ಡ.
ನೋಡ್ರಿ, ಎಷ್ಟು ಭಾರಿ ಬಂದ ನೋಡ್ರಿ ಪಡ್. ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ. ನಿಮಗೆ ಏನಂತಿರ್ಲಿ ಯಾವ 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 ಹಿಟ್ಟುಗಳನ್ನ ಕೂಡಿಸಿ ನಾವೇನು ಪಡ್ ಮಾಡೀವಿ ಅನ್ನೋದು ಏನಂತಿರ್ಲಿ ನಿಮಗೆ ಲಾಸ್ಟಿಗೆ ಹೇಳ್ತೀವಿ ರೀ. ಎಷ್ಟು ಮಸ್ತ್ ಬರತ್ತ ನೋಡ್ರಿ. ನೋಡಿದ್ರೆ ಏನಂತಾರಲ್ಲ ಬಾಯಾಗ ನೀರು ಬಿಡ್ತಾವ ನೋಡ್ರಿ, ಅಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಪಡ್ ನೋಡ್ರಿ. ನೋಡ್ರಿ ಪಡ್ ನೋಡ್ರಿ, ಎಷ್ಟು ಮಸ್ತ್ ಬಂದ ನೋಡ್ರಿ. ಈಗ ಏನಂತಾರೆ ತೆಗಿನ್ರಿ, ಒಂದೊಂದಾಗಿ ಏನಂತಿಲ್ಲ ಅಷ್ಟು ತಕೊಂಡ್ರಿ ಬರಾಬರ.
ಸಾಕು.
ನೋಡ್ರಿ, ಇನ್ನೊಮ್ಮೆ ಏನಿದ್ರಲ್ಲ ಹಾಕಿ ತೋರ್ಸಾಕತ್ತೀವಿ ನೋಡ್ರಿ ನಾವು. ಇವ್ ಸ್ವಲ್ಪ ಏನಂತಾರಲ್ಲ ಪಡ್ಡ ಕೆಂಪು ಯಾಕೆ ಆಗ್ಯಾವ ತಂದ ವಿಚಾರ ಮಾಡ್ತಿರ್ಬೇಕು ನೀವು. ನಾವೇನು ಮಾಡಿದ್ರಲ್ಲ, ಒಂದ್ ಸ್ವಲ್ಪ ಏನಂತಾರೆ ಅರ್ಶಿನ ಪುಡಿ ಹಾಕಿವ್ರಿ. ಅರ್ಶಿನ ಪುಡಿಗೆ ಏನಂದ್ರೆ ಒಂದ್ ಸ್ವಲ್ಪ ಕಲರ್ ಹಾಕಾವ ನೋಡ್ರಿ, ಈ ರೀತಿ ಕೆಂಪು ಹಾಕಾವ. ನಿಮಗೆ ಅರ್ಶಿನ ಪುಡಿಯ ಆಪ್ಷನ್ ಸಹಿತ ನೀವು ಹಾಕ್ಬೋದು, ಇಲ್ಲಕ್ಕ ಬಿಡ್ಬೋದು ರೀ. ಹಾಕಿದ್ರೆ ಆರೋಗ್ಯಕ್ಕೂ ಚಲೋ ರೀ, ಮತ್ತು ಹಾಕ್ದೇ ಇದ್ರು ನಡೀತೈತ್ರಿ. ನಿಮ್ಗೆ ಈ ರೀತಿ ಕಲರ್ ಬೇಡಪ್ಪ, ಕೆಂಪು ಬರೋದು ಬೇಡ ಅಂದ್ರೆ ನೀವೇಂತೀರಿ ಅರ್ಶಿನ ಪುಡಿ ಹಾಕಬೇಡ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದ ನೋಡ್ರಿ ಪಡ್ಡ.
ಈಗ ಏನೈತ್ರಲ್ಲ ಪಡ್ಡ ಮಾಡುವ ಅದು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಹೊಂಟ್ಲಾತಾವು ಪಡ್ಡ.
ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಪಡ್ಡ. ನೋಡ್ರಿ, ನೋಡಿದ್ರೆ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಇವು. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಪಡ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ. ಅದ್ರ ಜೊತೆ ಏನೈತಿಲ್ಲ ಚಟ್ನಿ ಕೂಡ ಮಾಡಿ ನೋಡ್ರಿ. ಚಟ್ನಿ ಮತ್ತು ಪಡ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ, ಅಗದಿ ಭಾರಿ ಆಗಿ ನೋಡ್ರಿ. ಇಲ್ಲಿ ಪಡ್ ಮಾಡಿ ನೋಡ್ರಿ, ಮತ್ತು ಅದ್ರ ಜೊತೆ ಚಟ್ನಿ ಕೂಡ ಮಾಡಿ ನಿಮಗೆ ಆಲ್ರೆಡಿ ತೋರಿಸಿದೀವಿ ನೋಡ್ರಿ. ಈ ಪಡ್ ನೋಡ್ರಿ ಅಗದಿ ಸಿಂಪಲ್ ಆಗಿ ಮಾಡಿದೀವಿ, ನಮ್ಮ ಮನೇಲಿ ಇರ್ತಕ್ಕಂಥ ಪದಾರ್ಥದಿಂದ ಮಾಡಿ ನೋಡ್ರಿ. ಅದು ಯಾವ ಪದಾರ್ಥಪ್ಪ ಅಂದ್ರೆ ಏನಂತಿಲ್ಲ, ಅದ್ರಲ್ಲಿ ಒಂದು ಬಟ್ಲ ಗೋಧಿ ಹಿಟ್ಟ, ಒಂದು ಬಟ್ಲ ಜೋಳದ ಹಿಟ್ಟ ಮತ್ತು ಒಂದು ಅರ್ಧ ಬಟ್ಲ ಏನೈತಿ ಚಿರೋಟಿ ರವಾನ ತೊಗೊಂಡ ಚಲೋ ತಂಗಿ ಒಂದು 10 ನಿಮಿಷ ಏನಂತಿಲ್ಲ ಕಲಿಸಿ ನೆನೆ ಹಾಕಿಟ್ಟಿವ್ರಿ. ನೆನೆ ಹಾಕಿಟ್ಟಿದ ಮೇಲೆ ಅದ್ರ ಜೊತೆಗೆ ಏನಂತಿಲ್ಲ ಎಲ್ಲ ಪದಾರ್ಥಗಳು ಹಾಕೊಂಡು ನಾವು ಪಡ್ ಮಾಡೀವ್ರಿ. ಈ ಪಡ್ ನಿಮಗೆ ಹೆಂಗೆ ಅನ್ಸೈತಿ ಅನ್ನೋದನ್ನ ನಮ್ಮ ಕಮೆಂಟ್ದಾಗ ತಿಳಿಸ್ರಿ. ಮತ್ತು ನಾಲ್ಕು ಜನಕ್ಕೆ ಶೇರ್ ಕೂಡ ಮಾಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಕೂಡ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you, ನಮಸ್ಕಾರ.